ನೀವು ಟ್ರೇಡಿಂಗಲ್ಲಿ ಲಾಸನ್ನು ಮಾಡ್ಕೊಳ್ತಾ ಇದ್ದು ಪ್ರಾಫಿಟನ್ನು ಮಾಡಲಿಕ್ಕೆ ಯಾವ ಅಪ್ರೋಚನ್ನು ಫಾಲೋ ಮಾಡಬೇಕು ಅಂತ ಕನ್ಫ್ಯೂಷನ್ ಆಗಿದ್ದರೆ ಈ ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡುವಂಥ ಮೆಥಡನ್ನು ನೀವು ಫಾಲೋ ಮಾಡೋದ್ರ ಮೂಲಕ ನಿಮ್ಮ ಟ್ರೇಡಿಂಗನ್ನು ಇಂಪ್ರೂವ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಇದೆ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆ್ಯಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಹಾಗಿದ್ರೆ ನಾವು ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡಲಿಕ್ಕೆ ಅಥವಾ ನಮ್ಮ ಟ್ರೇಡಿಂಗನ್ನು ಇಂಪ್ರೂವ್ ಮಾಡಲಿಕ್ಕೆ ಯಾವ ಮೆಥಡನ್ನು ಫಾಲೋ ಮಾಡಬೇಕು ಅಂತ ನೋಡೋಣ. ಸೊ ನಾವು ಟ್ರೇಡಿಂಗಲ್ಲಿ ಎರಡು ಅಪ್ರೋಚನ್ನು ಫಾಲೋ ಮಾಡ್ಬೋದು. ಒಂದು ಡಿಸ್ಕ್ರಿಷನರಿ ಮೆಥಡ್, ಇನ್ನೊಂದು ರೂಲ್ ಬೇಸ್ಡ್ ಮೆಥಡ್ ಅಂತ. ಸೊ ಏನಪ್ಪ ಡಿಸ್ಕ್ರಿಷನರಿ ಮೆಥಡ್ ಅಂತ ಹೇಳಿದ್ರೆ, ಇಲ್ಲಿ ನಾವು ಲೈವ್ ಮಾರ್ಕೆಟಲ್ಲಿ ಚಾರ್ಟನ್ನು ಅನಾಲಿಸಿಸ್ ಮಾಡಿಕೊಂಡು ಅದರ ಆಧಾರದ ಮೇಲೆ ಒಂದು ಡಿಸಿಷನ್ ಅನ್ನು ತಗೊಳ್ಳುವಂಥದ್ದು. ಇಲ್ಲಿ ಕಂಪ್ಲೀಟ್ ಆದ 100% ರೂಲ್ಸ್ ಇರೋದಿಲ್ಲ. ರೂಲ್ ಬೇಸ್ಡ್ ಟ್ರೇಡಿಂಗಲ್ಲಿ ಏನಾಗುತ್ತೆ, ಕಂಪ್ಲೀಟ್ ಆದ 100% ರೂಲ್ಸನ್ನು ಹಾಕೊಂಡಿರ್ತೀವಿ. ಆ ರೂಲ್ಸ್ಗಳು ಫುಲ್ಫಿಲ್ ಆದಾಗ ನಾವು ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ಳುವಂಥದ್ದು. ಇಲ್ಲಿ ನಾವು ಲೈವ್ ಮಾರ್ಕೆಟಲ್ಲಿ ಹೆಚ್ಚು ಡಿಸಿಷನ್ ಮೇಕಿಂಗನ್ನು ಮಾಡೋದಿಲ್ಲ. ಆಲ್ರೆಡಿ ಒಂದು ರೂಲ್ಸನ್ನು ಸೆಟ್ ಮಾಡಿರ್ತೀವಿ. ಸೆಟ್ ಮಾಡಿದಂಥ ರೂಲ್ಸ್ನ ಆಧಾರದ ಮೇಲೆ ಡಿಸಿಷನನ್ನು ತಗೊಳ್ಳುವಂಥದ್ದು. ಡಿಸ್ಕ್ರಿಷನರಿ ಟ್ರೇಡಲ್ಲಿ ಏನಾಗುತ್ತೆ, ನಾವು ಒಂದಷ್ಟು ರೂಲ್ಸನ್ನು ಸೆಟ್ ಮಾಡ್ಕೊಂಡಿರ್ಬೋದು. ಕೆಲವೊಂದು ಪೊಸಿಷನ್ ಸೈಜ್ಗೆ ಇಷ್ಟು ರಿಸ್ಕನ್ನು ತಗೊಳ್ತೀನಿ, ಇಷ್ಟು ರಿಸ್ಕ್ಗೆ ನಾನು ಇಷ್ಟು ಕ್ವಾಂಟಿಟಿಯನ್ನು ತಗೊಳ್ತೀನಿ ಅನ್ನುವಂಥ ರೂಲ್ಸನ್ನು ಸೆಟ್ ಮಾಡಿಟ್ಕೊಂಡಿರ್ಬೋದು. ಬಟ್ ಮೇನ್ ಟ್ರೇಡಿಂಗ್ ಡಿಸಿಷನ್ ತಗೊಳ್ಳುವಂಥದ್ದು ನೀವು ನಿಮ್ಮ ಲೈವ್ ಮಾರ್ಕೆಟಲ್ಲಾಗುತ್ತೆ. ಟ್ರೇಡಿಂಗ್ ಅವರಲ್ಲಿ ಲೈವ್ ಮಾರ್ಕೆಟಲ್ಲಿ ಚಾರ್ಟನ್ನು ನೋಡಿಕೊಂಡು ಚಾರ್ಟ್ನ ಆಧಾರದ ಮೇಲೆ ನೀವು ಒಂದು ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ತೀರಿ. ಫಾರ್ ಎಕ್ಸಾಂಪಲ್, ನೀವೊಂದು ಚಾರ್ಟನ್ನು ನೋಡ್ತಾ ಇರ್ತೀರಿ, ಅಲ್ಲಿ ಒಂದು ಯಾವುದೊಂದು ಚಾರ್ಟ್ ಪ್ಯಾಟರ್ನ್ ಬ್ರೇಕ್ಔಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಆ ಬ್ರೇಕ್ಔಟನ್ನು ನೀವು ಅನಾಲಿಸಿಸ್ ಮಾಡ್ತೀರಿ. ಇಲ್ಲಿ ವಾಲ್ಯೂಮ್ ಎಷ್ಟಿದೆ, ಈ ಬ್ರೇಕ್ಔಟ್ ಸ್ಟ್ರೆಂತ್ ಇದೆಯಾ ಇಲ್ವಾ ಅಂತ ಅನಾಲಿಸಿಸ್ ಮಾಡಿಕೊಂಡು ಅಲ್ಲಿ ನಿಮಗೆ ಆ ಅನಾಲಿಸಿಸ್ ಓಕೆ, ಈ ಬ್ರೇಕ್ಔಟ್ ಚೆನ್ನಾಗಿದೆ ಅಂತ ಬಂದರೆ, ನಿಮ್ಮ ಅನಾಲಿಸಿಸ್ ಪ್ರಕಾರ ಆ ಬ್ರೇಕ್ಔಟ್ ಇತ್ತು ಅಂತ ಹೇಳಿದ್ರೆ ಆಗ ನೀವು ಟ್ರೇಡಿಂಗ್ ಡಿಸಿಷನ್ ಅನ್ನು ತಗೊಳ್ತೀರಿ. ಈ ಟ್ರೇಡಿಂಗ್ ಡಿಸಿಷನ್ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗುವಂಥದ್ದು ನೀವು ಆ ಟೈಮಲ್ಲಿ ಯಾವ ರೀತಿ ಆ ಬ್ರೇಕ್ಔಟನ್ನು ಅನಾಲಿಸಿಸ್ ಮಾಡ್ತೀರಿ, ಯಾವ ರೀತಿ ಡಿಸಿಷನ್ ತಗೊಳ್ತೀರಿ ಅನ್ನೋದರ ಮೇಲೆ. ಒಂದೇ ರೀತಿ ಬ್ರೇಕ್ಔಟ್ ಆದಾಗ ನೀವು ಎಲ್ಲ ಸಲವೂ ಸೇಮ್ ರೀತಿಯ ಡಿಸಿಷನ್ ತಗೊಳ್ಬೇಕು ಅಂತಿಲ್ಲ. ಮೇ ಬಿ ನಿಮ್ಮ ಡಿಸಿಷನ್ ಅಲ್ಲಿ ಚೇಂಜಸ್ ಆಗ್ಬೋದು. ಯಾಕೆ ಕೇಳಿದ್ರೆ ಎಲ್ಲ ಬ್ರೇಕ್ಔಟ್ಗಳು ಒಂದೇ ರೀತಿ ಇರಬೇಕಾಗಿಲ್ಲ, ಅಲ್ಲಿ ಒಂದಷ್ಟು ಮೈನರ್ ಚೇಂಜಸ್ಗಳಿರ್ಬೋದು. ಆಗ ಮೇ ಬಿ ನಿಮಗೆ ಎಂಟ್ರಿ ಟೈಮಲ್ಲಿ, ಅನಾಲಿಸಿಸ್ ಟೈಮಲ್ಲಿ ಒಂದಷ್ಟು ಕನ್ಫ್ಯೂಷನ್ ಇರುತ್ತೆ, ಎಸ್ಪೆಷಲಿ ಬಿಗಿನರ್ಗಳಿಗೆ. ಫಾರ್ ಎಕ್ಸಾಂಪಲ್, ಒಂದು ಬ್ರೇಕ್ಔಟ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಆ ಬ್ರೇಕ್ಔಟನ್ನು ನೀವು ಅನಾಲಿಸಿಸ್ ಮಾಡ್ತೀರಿ. ನಿಮ್ಮ ಅನಾಲಿಸಿಸ್ ಪ್ರಕಾರ ಇವತ್ತು ಆ ಬ್ರೇಕ್ಔಟನ್ನು ಟ್ರೇಡ್ ಮಾಡ್ಬೋದು ಅಂತ ಅನ್ಸುತ್ತೆ. ಬಟ್ ಅಗೇನ್ ನಿಮಗೆ ನೀವು ಈ ಹಿಂದೆ ಒಂದು ಬ್ರೇಕ್ಔಟನ್ನು ನೋಡಿರ್ತೀರಿ, ಇದೇ ರೀತಿಯ ಬ್ರೇಕ್ಔಟ್, ಬಟ್ ಆ ಬ್ರೇಕ್ಔಟ್ ಫೇಲ್ಯೂರ್ ಆಗಿರುತ್ತೆ. ಸೊ ಆಗ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ನಾನು ಈ ಬ್ರೇಕ್ಔಟನ್ನು ಟ್ರೇಡ್ ಮಾಡಬೇಕಾ ಬೇಡವಾ ಅಂತ. ಯಾಕೆ ಕೇಳಿದರೆ ಅಗೇನ್ ನಿಮ್ಮ ಈ ಹಿಂದೆ ಯಾವುದೋ ಒಂದು ಬ್ರೇಕ್ಔಟ್ ನಿಮಗೆ ಅಲ್ಲಿ ಫೇಲ್ ಆಗಿತ್ತು, ನಿಮ್ಮ ಸ್ಟಾಪ್ ಲಾಸ್ ಹಿಟ್ ಆಗಿತ್ತು. ಸೊ ಇದೇ ರೀತಿಯ ಬ್ರೇಕ್ಔಟ್ ಇವತ್ತು ಕೂಡ ಆಗಿದೆ, ಇವತ್ತು ನಾನು ಟ್ರೇಡ್ ಮಾಡಬೇಕಾ ಬೇಡವಾ ಅಂತ. ಸೊ ನೀವು ಟ್ರೇಡ್ ಮಾಡಬೇಕು ಅಂತ ಒಂದು ಡಿಸಿಷನನ್ನು ತೊಗೊಂಡ್ರಿ ಅಂತ ಇಟ್ಕೊಳ್ಳಿ. ಆ ಬ್ರೇಕ್ಔಟನ್ನು ನೀವು ಟ್ರೇಡ್ ಮಾಡ್ತೀರಿ, ಎಂಟ್ರ್ ಆಗ್ತೀರಿ, ಸ್ಟಾಕ್ ನಿಮ್ಮ ಡೈರೆಕ್ಷನಲ್ಲಿ ಮೂವ್ ಆಗುತ್ತೆ, ನಿಮಗೆ ಪ್ರಾಫಿಟ್ ಆಗ್ತಾ ಇರುತ್ತೆ. ಅಗೇನ್ ಸ್ಟಾಕ್ ಒಂದು ರಿಟ್ರೇಸ್ಮೆಂಟನ್ನು ಕೊಡುತ್ತೆ. ಆಗ ನಿಮ್ಗೆ ಏನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮೇ ಬಿ ಇದು ಫೇಕ್ ಬ್ರೇಕ್ಔಟ್ ಇರ್ಬೋದು, ಸೊ ಅಗೇನ್ ನನ್ನ ಟಾರ್ಗೆಟ್ ಹಿಟ್ ಆಗದೆ ಇರ್ಬೋದು, ಮಾರ್ಕೆಟ್ ರಿವರ್ಸ್ ಆಗ್ತಿದೆ, ನನ್ನ ಸ್ಟಾಕ್ ರಿವರ್ಸ್ ಆಗ್ತಾ ಇದೆ ಅಂತ ನಿಮಗೆ ಗೊಂದಲ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ನಿಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ನಿಮ್ಮ ಟಾರ್ಗೆಟ್ ಬರೋದು ವೆಯ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಯಾಕೆ ಕೇಳಿದರೆ ಈ ಹಿಂದೆ ಕೂಡ ಇದೇ ರೀತಿ ಒಂದು ಬ್ರೇಕ್ಔಟಲ್ಲಿ ಫೇಲ್ ಆಗಿತ್ತು. ನಿಮಗೆ ನಿಮ್ಮ ಅನಾಲಿಸಿಸ್ ಮೇಲೆ ಕಾನ್ಫಿಡೆನ್ಸ್ ಹೊರಟೋಗುತ್ತೆ, ಅಲ್ಲಿಂದ ನೀವು ಎಕ್ಸಿಟ್ ಆಗ್ಬೋದು. ನೆಕ್ಸ್ಟ್ ನೀವು ಎಕ್ಸಿಟ್ ಆದ ನಂತರ ಅಗೇನ್ ಸ್ಟಾಕ್ ಮೇಲೆ ಹೋಗಿ ನಿಮ್ಮ ಟಾರ್ಗೆಟನ್ನು ಹಿಟ್ ಮಾಡ್ಬೋದು. ಅಥವಾ ನೀವು ಆ ಬ್ರೇಕ್ಔಟ್ಗೆ ಎಂಟರ್ ಆಗ್ತೀರಿ, ಎಂಟರ್ ಆದ ತಕ್ಷಣ ಸ್ಟಾಕ್ ಡೌನ್ ಬರ್ಬೋದು, ನಿಮಗೆ ಲಾಸನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಆಗ ನಿಮಗೆ ಏನು ಥಿಂಕಿಂಗ್ ಬರುತ್ತೆ, ಈ ಹಿಂದೆ ಇದೇ ರೀತಿಯ ಬ್ರೇಕ್ಔಟ್ ಲಾಸನ್ನು ಕೊಟ್ಟಿತ್ತು, ಸೊ ಇವತ್ತು ಕೂಡ ಲಾಸನ್ನು ಕೊಡುತ್ತೆ, ನಾನು ಬೇಗ ಎಕ್ಸಿಟ್ ಆಗುವಂತ ನೀವು ಆ ಟ್ರೇಡಿಂದ ಎಕ್ಸಿಟ್ ಆಗ್ಬೋದು. ನೀವು ಎಕ್ಸಿಟ್ ಆದ ನಂತರ ಅಗೇನ್ ಸ್ಟಾಕ್ ಮೇಲೆ ಹೋಗಿ ನಿಮ್ಮ ಟಾರ್ಗೆಟನ್ನು ಹಿಟ್ ಮಾಡ್ಬೋದು. ಅಥವಾ ನೀವು ಎಂಟರ್ ಆಗ್ತೀರಿ, ಎಂಟರ್ ಆದ ತಕ್ಷಣ ಸ್ವಲ್ಪ ನಿಮ್ಮ ಪೊಸಿಷನ್ ಲಾಸಲ್ಲಿ ಇರುತ್ತೆ, ಆಗ ನೀವು ಅಗೇನ್ ನೀವು ಅನಾಲಿಸಿಸನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಆಗ ನಿಮಗೆ ಏನೋ ಇನ್ನೊಂದು ಹೊಸ ಪಾಯಿಂಟ್ ಬರ್ಬೋದು, ನಾನು ಯಾವುದೊಂದು ಪಾಯಿಂಟನ್ನು ಮಿಸ್ ಮಾಡಿದೆ, ಸೊ ಹಾಗಾಗಿ ಮೇ ಬಿ ನನ್ನ ಅನಾಲಿಸಿಸ್ ರಾಂಗ್ ಆಗಿರ್ಬೋದು, ಸೊ ಹಾಗಾಗಿ ನನಗೆ ಲಾಸ್ ಆಗ್ತಾಯಿದೆ ಅಂತ ನೀವು ಆ ಟ್ರೇಡಿಂದ ಅಲ್ಲಿಂದ ಎಕ್ಸಿಟ್ ಮಾಡ್ಕೊಂಡು ಬರ್ಬೋದು. ಈ ರೀತಿ ಅಪ್ರೋಚನ್ನು ಫಾಲೋ ಮಾಡಿದೆ ಏನಾಗುತ್ತೆ, ಎಸ್ಪೆಷಲಿ ಬಿಗಿನರ್ಗಳಿಗೆ ಅವರ ಅನಾಲಿಸಿಸ್ ಮೇಲೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಇರೋದಿಲ್ಲ. ಸೊ ಹಾಗಾಗಿ ಏನಾಗುತ್ತೆ, ಅವರ ಟ್ರೇಡಿಂಗ್ ಸೈಕಾಲಜಿ ಎಫೆಕ್ಟ್ ಆಗುತ್ತೆ. ಸೊ ಈ ರೀತಿ ಎಫೆಕ್ಟ್ ಆದಾಗ ಏನಾಗುತ್ತೆ, ಅವರೊಂದು ರೂಲ್ಸನ್ನು ಫಾಲೋ ಮಾಡೋದಿಲ್ಲ, ಒಂದು ಪ್ರಾಪರ್ ಅಪ್ರೋಚಿಂದ ಟ್ರೇಡಿಂಗನ್ನು ಮಾಡೋದಿಲ್ಲ. ಟ್ರೇಡ್ಗೆ ಎಂಟರ್ ಆಗ್ತಾರೆ, ಬಟ್ ತನ್ನ ಅನಾಲಿಸಿಸ್ ಮೇಲೆ ಕಾನ್ಫಿಡೆನ್ಸ್ ಇಲ್ಲದೆ ಟ್ರೇಡಿಂದ ಹೊರಗೆ ಬರ್ಬೋದು, ಲಾಸನ್ನು ಬುಕ್ ಮಾಡ್ಕೊಳ್ಬೋದು. ಮೇ ಬಿ ಅವರ ಅನಾಲಿಸಿಸ್ ಕರೆಕ್ಟ್ ಆಗಿರ್ಬೋದು, ಬಟ್ ಅವರ ಟ್ರೇಡಿಂಗ್ ಸೈಕಾಲಜಿ ಆ ಟ್ರೇಡನ್ನು ಪ್ರಾಪರ್ ಟಾರ್ಗೆಟ್ವರೆಗೂ ಹೋಲ್ಡ್ ಮಾಡಲಿಕ್ಕೆ ಬಿಡೋದಿಲ್ಲ. ಯಾಕೆ ಹೇಳಿದರೆ ಈ ಹಿಂದಿನ ಯಾವುದೋ ಟ್ರೇಡ್ ಲಾಸನ್ನು ಕೊಟ್ಟಿರ್ಬೋದು, ಸೇಮ್ ಮೆಥಡ್ ಒಂದು ಸೇಮ್ ಸೆಟಪ್ ಲಾಸನ್ನು ಕೊಟ್ಟಿರ್ಬೋದು. ಸೊ ಅದರ ಕಾರಣದಿಂದ ಅವರು ಆ ಸೆಟಪ್ ಮೇಲೆ ಅವರಿಗೆ ಕಾನ್ಫಿಡೆನ್ಸ್ ಇರೋದಿಲ್ಲ, ಹಾಗಾಗಿ ಮೇ ಬಿ ಅವರು ಅಲ್ಲಿ ಲಾಸನ್ನು ಬುಕ್ ಮಾಡಿಕೊಂಡು ಹೊರಗೆ ಬರ್ತಾರೆ. ಸೊ ಬಿಗ್ಗೆಸ್ಟ್ ಪ್ರಾಬ್ಲಮ್ ಇರುವಂಥದ್ದು ಈ ಡಿಸ್ಕ್ರಿಷನರಿ ಟ್ರೇಡಿಂಗಲ್ಲಿ ಬಿಗಿನರ್ಗಳಿಗೆ ಎಸ್ಪೆಷಲಿ ಇರುವಂಥದ್ದು, ಅವರಿಗೆ ತನ್ನ ಅನಾಲಿಸಿಸ್ ಮೇಲೆ ನಂಬಿಕೆ ಇರೋದಿಲ್ಲ ಅಥವಾ ಕಾನ್ಫಿಡೆನ್ಸ್ ಇರೋದಿಲ್ಲ. ಎಕ್ಸ್ಪೀರಿಯನ್ಸ್ ಟ್ರೇಡರ್ಗಳಿಗೆ ತನ್ನ ಅನಾಲಿಸಿಸ್ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ, ಬಟ್ ಹೆಚ್ಚಾಗಿ ಬಿಗಿನರ್ಗಳಿಗೆ ತನ್ನ ಅನಾಲಿಸಿಸ್ ಮೇಲೆ ಕಾನ್ಫಿಡೆನ್ಸ್ ಇರೋದಿಲ್ಲ. ಹೀಗಾಗಿ ಆ ಕಾನ್ಫಿಡೆನ್ಸ್ ಇಲ್ಲದೇ ಇದ್ದಾಗ ಏನಾಗುತ್ತೆ, ಟ್ರೇಡಿಂಗ್ ಸೈಕಾಲಜಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ, ಅವರು ಪ್ರಾಪರ್ ಅದೊಂದು ರೂಲ್ಸನ್ನು ಟ್ರೇಡಿಂಗಲ್ಲಿ ಫಾಲೋ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಇದನ್ನು ಓವರ್ಕಮ್ ಮಾಡಲಿಕ್ಕೆ ನಾವೇನು ಮಾಡ್ಬೋದು, ರೂಲ್ ಬೇಸ್ಡ್ ಅಪ್ರೋಚನ್ನು ಫಾಲೋ ಮಾಡ್ಬೋದು. ಏನಪ್ಪ ರೂಲ್ ಬೇಸ್ಡ್ ಅಪ್ರೋಚ್ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದೆ, ಇಲ್ಲಿ ಪ್ರತಿಯೊಂದಕ್ಕೂ ರೂಲ್ಸ್ ಇರುತ್ತೆ. ಎಂಟ್ರಿಗೂ ರೂಲ್ಸ್ ಇರುತ್ತೆ, ಟಾರ್ಗೆಟ್ಗೂ ರೂಲ್ಸ್ ಇರುತ್ತೆ, ಸ್ಟಾಪ್ ಲಾಸ್ಗೂ ರೂಲ್ಸ್ ಇರುತ್ತೆ. ಸೊ ಲೈವ್ ಮಾರ್ಕೆಟಲ್ಲಿ ನಾವೇನು ಅನಾಲಿಸಿಸ್ ಮಾಡಬೇಕು ಅಂತಿಲ್ಲ, ಲೈವ್ ಮಾರ್ಕೆಟಲ್ಲಿ ನಮ್ಮ ರೂಲ್ಸ್ ಫಿಲ್ಫಿಲ್ ಆಗಿದೆಯಾ ಅನ್ನೋದನ್ನು ಮಾತ್ರ ನೋಡಿಕೊಂಡು ಎಂಟ್ರಿ ಡಿಸಿಷನ್ ಅನ್ನು ತಗೊಳ್ಳುವಂಥದ್ದು. ಆಲ್ರೆಡಿ ಒಂದು ರೂಲ್ಸನ್ನು ಫಾರ್ಮ್ ಮಾಡಿರ್ತೀವಿ, ಆ ರೂಲ್ಸ್ ಲೈವ್ ಮಾರ್ಕೆಟಲ್ಲಿ ಫುಲ್ಫಿಲ್ ಆಗಿದೆಯಾ ಅನ್ನೋದನ್ನು ನೋಡಿಕೊಂಡು ಅದರ ಆಧಾರದ ಮೇಲೆ ಡಿಸಿಷನನ್ನು ತಗೊಳ್ಳುವಂಥದ್ದು. ಫಾರ್ ಎಕ್ಸಾಂಪಲ್, ನಾನು ಡೈಲಿ ಚಾರ್ಟಲ್ಲಿ 50 ಡೇ ಮೂವಿಂಗ್ ಎವರೇಜ್ಗಿಂತ ಮೇಲೆ ಒಂದು ಕ್ಯಾಂಡಲ್ ಪಾಸಿಟಿವ್ ಆಗಿ ಕ್ಲೋಸ್ ಆದರೆ ಅಲ್ಲಿ ಎಂಟ್ರಿ ಮಾಡ್ತೀನಿ ಅಂತ ಒಂದು ರೂಲ್ಸನ್ನು ಹಾಕಿದ್ದೀನಿ ಅಂತ ಇಟ್ಕೊಳ್ಳಿ. ಸೊ 50 ಡೇ ಮೂವಿಂಗ್ ಎವರೇಜ್ಗಿಂತ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ, ನಾನು ಎಂಟ್ರಿ ಮಾಡ್ತೀನಿ. ಇಲ್ಲಿ ಕನ್ಫ್ಯೂಷನ್ ಏನು ಇರೋದಿಲ್ಲ, ಈ ಟ್ರೇಡನ್ನು ಎಂಟ್ರಿ ಮಾಡಬೇಕಾ ಬೇಡ ಅನ್ನುವ ಕನ್ಫ್ಯೂಷನ್ ಇರೋದಿಲ್ಲ. ಯಾಕೆ ಹೇಳಿದ್ರೆ ಇಲ್ಲಿ ಕ್ಲಿಯರ್ ಕಟ್ ಆದ ಒಂದು ರೂಲ್ಸ್ ಇದೆ. ಬಟ್ ಡಿಸ್ಕ್ರಿಷನರಿ ಮೆಥಡಲ್ಲಿ ಮೇ ಬಿ ನಿಮಗೆ ಒಂದಷ್ಟು ಕನ್ಫ್ಯೂಷನ್ ಬರ್ಬೋದು, ಈ ಬ್ರೇಕ್ಔಟ್ ಕರೆಕ್ಟ್ ಆಗಿದೆಯಾ ಇಲ್ವಾ, ಯಾವ ಪಾಯಿಂಟನ್ನು ಕನ್ಸಿಡರ್ ಮಾಡಬೇಕು ಬೇಡವಾ ಅನ್ನುವ ಕನ್ಫ್ಯೂಷನ್ ಬರ್ಬೋದು. ಡಿಸ್ಕ್ರಿಷನರಿ ಮೆಥಡಲ್ಲಿ ಕೂಡ ಒಂದಷ್ಟು ರೂಲ್ಸನ್ನು ಸೆಟ್ ಮಾಡ್ಕೊಳ್ಬೋದು, ಬಟ್ 100% ರೂಲ್ಸನ್ನು ಸೆಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಹೇಳಿದ್ರೆ ಚಾರ್ಟ್ ಪ್ಯಾಟರ್ನ್ಗಳು ಪ್ರತಿ ಸಲ ಒಂದೇ ರೀತಿ ಇರೋದಿಲ್ಲ, ಅಲ್ಲಿ ಮೈನರ್ ಚೇಂಜಸ್ ಇರ್ಬೋದು. ಆಗ ನಿಮಗೆ ಒಂದಷ್ಟು ಡಿಸಿಷನ್ ಮೇಕಿಂಗಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು. ಬಟ್ ಈ ರೀತಿ ರೂಲ್ ಬೇಸ್ಡ್ ಅಪ್ರೋಚಲ್ಲಿ ರೂಲ್ಸ್ಗಳು ಸೇಮ್ ಇರುತ್ತೆ, ಆ ರೂಲ್ಸ್ಗಳು ಫುಲ್ಫಿಲ್ ಆದಾಗ ನೀವು ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ಬೇಕಾಗತ್ತೆ. ಈ ರೀತಿ ಮೂವಿಂಗ್ ಅವರೇಜ್ ಮೇಲೆ ನೀವು ಒಂದು ರೂಲ್ಸನ್ನು ಹಾಕೊಂಡ್ರಿ ಅಂತ ಇಟ್ಕೊಳ್ಳಿ, ಆ ರೂಲ್ಸ್ನ ಆಧಾರದ ಮೇಲೆ ನೀವು ಎಂಟ್ರಿ ಮಾಡ್ತೀರಿ.
ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ಕಾನ್ಫಿಡೆನ್ಸ್ ಎಲ್ಲಿ ಬರುತ್ತೆ ನೀವು ಕೇಳ್ಬೋದು. ಇಲ್ಲಿ ಕಾನ್ಫಿಡೆನ್ಸ್ ಬರಲಿಕ್ಕೆ ಮೇನ್ ರೀಸನ್ ಇರುವಂಥದ್ದು ಬ್ಯಾಕ್ ಟೆಸ್ಟ್. ಸೊ ಇಲ್ಲಿ ಏನು ಮಾಡ್ಬೋದು, ಈ ರೀತಿ ರೂಲ್ ಬೇಸ್ಡ್ ಅಪ್ರೋಚನ್ನು ನಾವು ಬ್ಯಾಕ್ ಟೆಸ್ಟ್ ಮಾಡಿ ನೋಡ್ಬೋದು. ಚಾರ್ಟಲ್ಲಿ ಈ ಹಿಂದೆ ಈ ರೀತಿ ಸೆಟಪ್ ಯಾವ ರೀತಿ ಪರ್ಫಾರ್ಮೆನ್ಸನ್ನು ಮಾಡಿದೆ ಅಂತ ನಾವು ನೋಡ್ಬೋದು. ಸೊ ಚಾರ್ಟಲ್ಲಿ ನೀವು ಒಂದಷ್ಟು ಬ್ಯಾಕ್ ಟೆಸ್ಟ್ ಮಾಡಿ ನೋಡಿದಾಗ ಆ ಬ್ಯಾಕ್ ಟೆಸ್ಟ್ ಒಂದು ಪಾಸಿಟಿವ್ ರಿಸಲ್ಟನ್ನು ಕೊಡ್ತು ಅಂತೇಳಿ ಈ ಹಿಂದೆ ಕೂಡ ಈ ರೀತಿಯ ಸೆಟಪ್ ವರ್ಕ್ ಆಗಿದೆ ಅಂತ. ಸೊ ನೆಕ್ಸ್ಟ್ ಕೂಡ ಅದರ ವರ್ಕ್ ಆಗುವಂಥ ಪಾಸಿಬಿಲಿಟಿ ಇರುತ್ತೆ ಅಂತ ನಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು, ಆ ಸೆಟಪನ್ನು ಎಂಟ್ರಿ ಮಾಡ್ತೀವಿ. ಎಂಟ್ರಿ ಮಾಡಿದಾಗ ನಮಗೊಂದು ಕಾನ್ಫಿಡೆನ್ಸ್ ಇರುತ್ತೆ, ಈ ಹಿಂದೆ ಈ ಸೆಟಪ್ ವರ್ಕ್ ಆಗಿದೆ, ಈಗ ಕೂಡ ವರ್ಕ್ ಆಗ್ಬೋದು ಅಂತ. ಸೊ ಆ ಕಾನ್ಫಿಡೆನ್ಸಿಂದ ನಾವು ಅಲ್ಲಿ ವೆಯ್ಟ್ ಮಾಡ್ತೀವಿ ನಮ್ಮ ಟಾರ್ಗೆಟ್ ಆಗಿ ಸ್ಟಾಪ್ ಲಾಸ್ ಬರೋರು. ಮೇ ಬಿ ಅಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು, ಬಟ್ ಎಲ್ಲ ಟ್ರೇಡ್ 100% ಟಾರ್ಗೆಟ್ ಹಿಟ್ ಆಗುತ್ತೆ ಅಂತ ಅಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು. ಸ್ಟಾಪ್ ಲಾಸ್ ಹಿಟ್ ಆದರೂ ಕೂಡ ನಿಮ್ಮ ಸೈಕಾಲಜಿಯಲ್ಲಿ ತುಂಬ ಎಫೆಕ್ಟ್ ಆಗೋದಿಲ್ಲ. ಯಾಕೆ ಕೇಳಿದ್ರೆ ಈ ಹಿಂದೆ ಒಂದಷ್ಟು ಸ್ಟಾಪ್ ಲಾಸ್ ಹಿಟ್ ಆಗಿದೆ, ಸ್ಟಾಪ್ ಲಾಸ್ ಹಿಟ್ ಆದ ನಂತರ ಅಗೇನ್ ಒಂದಷ್ಟು ಟಾರ್ಗೆಟ್ಗಳು ಹಿಟ್ ಆಗಿದೆ. ಓವರ್ ಆಲ್ ಈ ಸೆಟಪ್ ನಮಗೆ ಪ್ರಾಫಿಟನ್ನು ಮಾಡಿಕೊಟ್ಟಿದೆ. ಸೊ ಹಾಗಾಗಿ ಅಗೇನ್ ಈ ಸೆಟಪ್ಪನ್ನು ನಾನು ಕಂಟಿನ್ಯೂಸ್ ಆಗಿ ಫಾಲೋ ಮಾಡಿದಾಗ ಮೇ ಬಿ ನನಗೆ ನೆಕ್ಸ್ಟ್ ಅದು ಪ್ರಾಫಿಟನ್ನು ಮಾಡಿ ಕೊಡುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಆ ರೀಸನಿಂದ ನಾವು ಆ ಸೆಟಪ್ಪನ್ನು ಚೆನ್ನಾಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ನಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಈ ರೀತಿಯ ರೂಲ್ ಬೇಸ್ಡ್ ಅಪ್ರೋಚ್ ಇದ್ದಾಗ. ಅದಕ್ಕೋಸ್ಕರ ನಾನು ನನ್ನ ಡೆಬಿಟ್ ಸ್ಪ್ರೆಡ್ ಸ್ಟ್ರಾಟಜಿ ಕೋರ್ಸಲ್ಲಿ ಕೂಡ ಅಷ್ಟೇ ಒಂದು ರೂಲ್ ಬೇಸ್ಡ್ ಅಪ್ರೋಚನ್ನೇ ಎಕ್ಸ್ಪ್ಲೈನ್ ಮಾಡಿರುವಂಥದ್ದು. ಅಲ್ಲಿ ಏನು ಅನಾಲಿಸಿಸ್ ಮಾಡಬೇಕು ಅಂತಿಲ್ಲ, ಆಲ್ರೆಡಿ ಫ್ರೀ ಡಿಫೈನ್ಡ್ ರೂಲ್ಸ್ ಇರುತ್ತೆ. ಆ ರೂಲ್ಸನ್ನು ಬ್ಯಾಕ್ ಟೆಸ್ಟ್ ಮಾಡಿ ನೋಡಿದಾಗ ಅದು ಒಂದು ಪಾಸಿಟಿವ್ ರಿಸಲ್ಟನ್ನು ಕೊಟ್ಟಿರುತ್ತೆ. ಆ ರಿಸಲ್ಟ್ನ ಆಧಾರದ ಮೇಲೆ ಎಂಟ್ರಿ, ಅಡ್ಜಸ್ಟ್ಮೆಂಟ್, ಅದೇ ರೀತಿ ಸ್ಟಾಪ್ ಲಾಸ್ಗೂ ಕೂಡ ಒಂದು ಪರ್ಫೆಕ್ಟ್ ರೂಲ್ಸ್ ಇರುತ್ತೆ. ಆ ರೂಲ್ಸ್ಗಳು ಟ್ರಿಗರ್ ಆದಾಗ ನಾವು ಎಂಟ್ರಿ ಮಾಡ್ತೀವಿ, ಅದರ ಆಧಾರದ ಮೇಲೆ ಟ್ರೇಡಿಂಗ್ ಡಿಸಿಷನನ್ನು ತಗೊಳ್ತೀವಿ. ಬೇರೆ ಲೈವ್ ಮಾರ್ಕೆಟಲ್ಲಿ ಎಕ್ಸ್ಟ್ರಾ ಏನು ಡಿಸಿಷನ್ ತಗೊಳ್ಳೋದಿಲ್ಲ. ಆಗ ನಮಗೆ ಒಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯ ಮೇಲೆ, ನಮ್ಮ ಟ್ರೇಡಿಂಗ್ ಸೆಟಪ್ನ ಮೇಲೆ. ಹೀಗೆ ಕಾನ್ಫಿಡೆನ್ಸ್ ಬಂದಾಗ ನಮಗೆ ನಮ್ಮ ಟ್ರೇಡಿಂಗ್ ರೂಲ್ಸನ್ನು ಫಾಲೋ ಮಾಡಿಕೊಂಡು ಟ್ರೇಡಿಂಗಲ್ಲಿ ಇಂಪ್ರೂವ್ಮೆಂಟನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಪ್ಲೇಲಿಸ್ಟಲ್ಲಿ ನೀವು ನೋಡಿದ್ರು ಕೂಡ ಟ್ರೇಡಿಂಗ್ ಸ್ಟ್ರಾಟಜೀಸ್ ಅಂತ ಒಂದು ಪ್ಲೇಲಿಸ್ಟ್ ಇದೆ. ಅಲ್ಲಿ ಕೂಡ ಆಲ್ಮೋಸ್ಟ್ ಹೆಚ್ಚಿನ ಸ್ಟ್ರಾಟಜಿಗಳು ಈ ರೀತಿ ಒಂದು ರೂಲ್ ಬೇಸ್ಡ್ ಅಪ್ರೋಚಲ್ಲಿದೆ, ಪ್ರತಿಯೊಂದಕ್ಕೊಂದು ರೂಲ್ಸ್ ಇರುತ್ತೆ. ಸೊ ಈ ರೀತಿ ಅಪ್ರೋಚನ್ನು ಫಾಲೋ ಮಾಡೋದ್ರ ಮೂಲಕ ನಿಮ್ಗೊಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ ನಿಮ್ಮ ಸೆಟಪ್ ಮೇಲೆ. ನಿಮ್ಮ ಸೆಟಪ್ ಮೇಲೆ ಯಾವಾಗ ಕಾನ್ಫಿಡೆನ್ಸ್ ಬರುತ್ತೆ ಅಂತ ಕೇಳಿದ್ರೆ, ನೀವು ನಿಮ್ಮ ಸೆಟಪ್ಪನ್ನು ಬ್ಯಾಕ್ ಟೆಸ್ಟ್ ಮಾಡಿದಾಗ ಈ ಹಿಂದೆ ಆ ಸೆಟಪ್ ಒಂದು ಪಾಸಿಟಿವ್ ರಿಸಲ್ಟ್ ಕೊಟ್ಟಾಗ. ಸೊ ಈ ರೀತಿ ಬ್ಯಾಕ್ ಟೆಸ್ಟ್ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಒಂದಷ್ಟು ರೂಲ್ ಬೇಸ್ಡ್ ಸೆಟಪ್ ಆಗಬೇಕು. ನೀವು ಯಾವುದೋ ಸೆಟಪ್ ಅನ್ನು ತಗೊಳ್ಳಿ, ಅದನ್ನು ರೂಲ್ ಬೇಸ್ಡ್ ಸೆಟಪ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಯಾವುದೊಂದು ಚಾರ್ಟ್ ಪ್ಯಾಟರ್ನ್ ಇರ್ಬೋದು, ಸೊ ಅದನ್ನು ಒಂದಷ್ಟು ರೂಲ್ಸ್ಗೆ ಕನ್ವರ್ಟ್ ಮಾಡಲಿಕ್ಕೆ ಆಗುತ್ತೆ ನೋಡಿ. ಇಂದಿಷ್ಟು ಟಚ್ ಆಗಬೇಕು, ಅದೇ ರೀತಿ ಬ್ರೇಕ್ಔಟ್ ಆದರೆ ಇಷ್ಟು ವಾಲ್ಯೂಮ್ ಇರಬೇಕು. ಈ ರೀತಿ ಅಪ್ರೋಚನ್ನು ಹಾಕೊಂಡಾಗ ಏನಾಗುತ್ತೆ, ಅದನ್ನು ನಿಮಗೆ ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಯಾವುದೊಂದು ರ್ಯಾಂಡಮ್ ಚಾರ್ಟ್ ಪ್ಯಾಟರ್ನ್ನ ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಕೇಳಿದ್ರೆ ಚಾರ್ಟ್ ಪ್ಯಾಟರ್ನ್ ಪ್ರತಿ ಸಲವೂ ಸೇಮ್ ಕ್ರಿಯೇಟ್ ಆಗಬೇಕು ಅಂತಿಲ್ಲ, ಅಲ್ಲಿ ಒಂದಷ್ಟು ಮೈನರ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವೊಂದು ರೂಲನ್ನು ಹಾಕೊಂಡಾಗ ಆ ರೂಲ್ ಇದ್ದಾಗ ನಮಗೆ ಅದನ್ನು ಬ್ಯಾಕ್ ಟೆಸ್ಟ್ ಮಾಡಲಿಕ್ಕಾಗುತ್ತೆ. ಬ್ಯಾಕ್ ಟೆಸ್ಟ್ ಮಾಡಿದಾಗ ನಮ್ಗೆ ಏನಾಗುತ್ತೆ, ಆ ಸೆಟಪ್ ವರ್ಕ್ ಆಗ್ತದೆ, ನಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ ನಮ್ಮ ಸೆಟಪ್ ಮೇಲೆ. ಸೊ ಕಾನ್ಫಿಡೆನ್ಸ್ ಬಂದಾಗ ನಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ಕಂಟ್ರೋಲ್ ಮಾಡಿಕೊಂಡು ಟ್ರೇಡಿಂಗನ್ನು ಬೆಟರ್ ಆಗಿ ಮ್ಯಾನೇಜ್ ಮಾಡಲಿಕ್ಕಾಗುತ್ತೆ. ಹಾಗಾದರೆ ಈ ರೂಲ್ ಬೇಸ್ಡ್ ಅಪ್ರೋಚಲ್ಲಿ 100% ನಮ್ಮ ಟ್ರೇಡಿಂಗ್ ಸೈಕಾಲಜಿಯನ್ನು ಕಂಟ್ರೋಲ್ ಮಾಡ್ಬೋದು ಕೇಳಿದ್ರೆ ಅಲ್ಲಿ ಕೂಡ ಸಾಧ್ಯ ಇಲ್ಲ. ನಮ್ಮ ಸ್ಕ್ರೀನಲ್ಲಿ ಪ್ರಾಫಿಟ್ ಆ್ಯಂಡ್ ಲಾಸ್ ಮೂವ್ ಆಗ್ತಾ ಇರುವಾಗ ನಮ್ಮ ಸೈಕಾಲಜಿ ಒಂದಷ್ಟು ಎಫೆಕ್ಟ್ ಆಗುತ್ತೆ. ಬಟ್ ಈ ರೂಲ್ ಬೇಸ್ಡ್ ಅಪ್ರೋಚಲ್ಲಿ ಒಂದಷ್ಟು ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ನಮಗೆ ಟ್ರೇಡಿಂಗ್ ಸೈಕಾಲಜಿಯನ್ನು ಕಂಟ್ರೋಲ್ ಮಾಡ್ಕೊಂಡು ರೂಲ್ಸನ್ನು ಫಾಲೋ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಆ ರೀಸನಿಂದ ನಾವು ರೂಲ್ ಬೇಸ್ಡ್ ಅಪ್ರೋಚನ್ನು ಫಾಲೋ ಮಾಡ್ತಾ ಹೋದರೆ ಟ್ರೇಡಿಂಗಲ್ಲಿ ಬೆಟರ್ ಆಗಿ ಟ್ರೇಡಿಂಗನ್ನು ಮಾಡ್ಬೋದು, ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯತೆ. ಸೊ ನೀವೇನಾದರೂ ಬಿಗಿನರ್ ಆಗಿದ್ದು ನಿಮಗೆ ಚಾರ್ಟನ್ನು ಪರ್ಫೆಕ್ಟಾಗಿ ಅನಲೈಸ್ ಮಾಡಲಿಕ್ಕೆ ಬರೋದಿಲ್ಲ, ನಿಮ್ಮ ಟ್ರೇಡಿಂಗ್ ಸೆಟಪ್ ಮೇಲೆ ನಿಮಗೆ ಒಂದು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಲಿಕ್ಕೆ ಬರೋದಿಲ್ಲ ಅಂತಾರೆ, ನಿಮ್ಮ ಟ್ರೇಡಿಂಗ್ ಸೆಟಪ್ಪನ್ನು ಒಂದು ರೂಲ್ ಬೇಸ್ಡ್ ಸೆಟಪ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕೆ ನೋಡಿ. ಈ ರೀತಿ ರೂಲ್ ಬೇಸ್ಡ್ ಸೆಟಪ್ ಆಗಿ ಕನ್ವರ್ಟ್ ಮಾಡಿದಾಗ ಅದನ್ನು ಬ್ಯಾಕ್ ಟೆಸ್ಟ್ ಮಾಡಲಿಕ್ಕಾಗುತ್ತೆ. ಬ್ಯಾಕ್ ಟೆಸ್ಟ್ ಮಾಡಿ ನೋಡಿ, ಈ ಹಿಂದೆ ಆ ಸೆಟಪ್ ಒಂದು ಪಾಸಿಟಿವ್ ರಿಸಲ್ಟನ್ನು ಕೊಡ್ತು ಅಂತೇಳಿ ನೆಕ್ಸ್ಟ್ ಸೇಮ್ ರೂಲ್ಸನ್ನು ಒಂದು ಪರ್ಫೆಕ್ಟ್ ಆದ ರೂಲ್ಸನ್ನು ಇಟ್ಕೊಂಡು ಒಂದು ಡಿಸಿಪ್ಲಿನ್ ವೇಯಿಂದ ನೆಕ್ಸ್ಟ್ ಆ ರೂಲ್ಸನ್ನು ಫಾಲೋ ಮಾಡ್ತಾ ಹೋಗಿ, ಆಗ ಅದು ನಿಮಗೆ ಪ್ರಾಫಿಟನ್ನು ಕೊಡುತ್ತೆ. ಸೊ ಸಿಂಪಲ್ ಆದೊಂದು ಮೂವಿಂಗ್ ಅವರೇಜ್ ಕ್ರಾಸ್ ಓವರ್ ಸಿಸ್ಟಮನ್ನು ನೀವು ಒಂದು ಡಿಸಿಪ್ಲಿನ್ ವೇಯಿಂದ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಹೋದರೆ ಸಿಂಪಲ್ ಆದ moving average system over the ಪೀರಿಯಡಲ್ಲಿ ನಿಮಗೊಂದು ಪ್ರಾಫಿಟನ್ನೇ ಕೊಡುತ್ತೆ. ಸೊ ಅಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ಏನು, ಸ್ಟ್ರಾಟಜಿ ಅಲ್ಲ, ನೀವು ಆ ಸೆಟಪನ್ನು ಯಾವ ಡಿಸಿಪ್ಲಿನ್ ಮೆಥಡಿಂದ ಫಾಲೋ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ರೂಲ್ ಬೇಸ್ಡ್ ಸೆಟಪನ್ನು ಡಿಸಿಪ್ಲಿನ್ ಮ್ಯಾನರಿಂದ ಫಾಲೋ ಮಾಡ್ತಾ ಹೋದಾಗ ನೀವು ಟ್ರೇಡಿಂಗಲ್ಲಿ ಪ್ರಾಫಿಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಂದ ತಕ್ಷಣ ಡಿಸ್ಕ್ರಿಷನರಿ ಮೆಥಡಲ್ಲಿ ಟ್ರೇಡಿಂಗ್ ಮಾಡಲೇಬಾರ್ದು ಅಂತಲ್ಲ, ನಿಮಗೆ ನಿಮ್ಮ ಸೆಟಪ್ ಬಗ್ಗೆ ಕಾನ್ಫಿಡೆನ್ಸ್ ಬರೋವರೆಗೂ ಈ ರೀತಿ ರೂಲ್ ಬೇಸ್ಡ್ ಅಪ್ರೋಚನ್ನು ಮಾಡಿಕೊಂಡಾಗ ಟ್ರೇಡಿಂಗಲ್ಲಿ ಇಂಪ್ರೂವ್ಮೆಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.